ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ 7.1ರ ಪ್ರಶ್ನೆ 4 ಮತ್ತು 5ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ನಾಲ್ಕನೇ ಲೆಕ್ಕ, 5, -2, 6, 4 ಮತ್ತು 7, -2 ಒಂದು ಸಮದ್ವಿಬಾಹು ತ್ರಿಭುಜದ ಶೃಂಗ ಬಿಂದುಗಳಾಗಿದ್ದಾವೆ ಎಂದು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಸಮದ್ವಿಬಾಹು ತ್ರಿಭುಜ ಅಂತಂದರೆ ಯಾವುದಾದ್ರೂ ಎರಡು ಬಾಹುಗಳು ತ್ರಿಭುಜದ್ದು ಸಮ ಇದ್ದರೆ ಅದನ್ನು ಸಮದ್ವಿಬಾಹು ತ್ರಿಭುಜ ಅಂತ ಕರೀತಾರೆ. ಈಗ ನಾವೇನು ಮಾಡೋಣ ಅಂತಂದರೆ ಒಂದು ತ್ರಿಭುಜವನ್ನು ರಚನೆ ಮಾಡ್ಕೊಳ್ಳೋಣ. ಒಂದು ತ್ರಿಭುಜ ರಚನೆ ಮಾಡಿಕೊಂಡು ಇದಕ್ಕೆ ಎ, ಇದಕ್ಕೆ ಬಿ, ಇದಕ್ಕೆ ಸಿ ಅಂತ ಹೆಸರು ಕೊಡೋಣ. ಇದರ ಬಿಂದು 5, -2 ಆಗಿರಲಿ, ಇದು ಬಿದು 6, 4 ಆಗಿರಲಿ, ನೆಕ್ಸ್ಟು ಸಿ ಇದ್ರದ್ದು 7, -2 ಆಗಿರಲಿ. ಈಗ ನಾವೇನು ಮಾಡೋಣ, ನಮಗೆ ದೂರದ ಸೂತ್ರ ಗೊತ್ತಿದೆ. ಏನು ದೂರದ ಸೂತ್ರ? Root of x2 minus x1 whole square plus y2 minus y1 whole square ಅಂತ. ಅದ ಫಸ್ಟ್ ನಾವೇನು ಮಾಡೋಣ, ಎ ಸಿ ಕಂಡುಹಿಡ್ಕೊಳ್ಳೋಣ, ಎ ಬಿ ಕಂಡುಹಿಡ್ಕೊಳ್ಳೋಣ. AB is equal to x2 ಅಂತಂದರೆ ಯಾವುದು 6 ಮೈನಸ್ x1 ಅಂತಂದರೆ 5 ಹೋಲ್ ಸ್ಕ್ವೇರ್ ಪ್ಲಸ್ ಇದರಲ್ಲಿ y2 ಅಂತಂದರೆ 4, ಇದು ಮೈನಸ್ 2 ಆಗಿರೋದ್ರಿಂದ ನೋಡಿ ಇದು ಮೈನಸ್, ಕರೆಕ್ಟಾ, ಆಫ್ ಮೈನಸ್ 2 ಹೋಲ್ ಸ್ಕ್ವೇರ್. ಈಗ ನೋಡಿ 6ರಲ್ಲಿ 5 ಹೋದರೆ 1 ಸ್ಕ್ವೇರ್ ಪ್ಲಸ್ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್, ಹಂಗಾಗಿ 4 ಪ್ಲಸ್ 2 ಹೋಲ್ ಸ್ಕ್ವೇರ್ ಆಗುತ್ತೆ ಇಲ್ಲಿ. ಈಗ ಇದು 1 ಸ್ಕ್ವೇರ್ ಪ್ಲಸ್ 4 2 6, 6 ಸ್ಕ್ವೇರ್. ಸೊ ಈಗ 6 ಸ್ಕ್ವೇರ್, 1 ಸ್ಕ್ವೇರ್ ಅಂದರೆ 1, 6 ಸ್ಕ್ವೇರ್ ಅಂದರೆ 36. ಸೊ ಇದೆಷ್ಟು ಬಂತು? ರೂಟ್ 37. ಯಾವುದು? ಎ ಬಿ ಬೆಲೆ ಎಷ್ಟು? ರೂಟ್ 37 ಬರುತ್ತೆ. ಎ ಬಿ ಬೆಲೆ ರೂಟ್ 37. ಈಗ ನಾವೇನು ಮಾಡೋಣ, ಎ ಬಿ ಬೆಲೆ ಆಯಿತಾ, ಈಗ ಬಿ ಸಿ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಅದೇ ರೀತಿ BC is equal to, ನೋಡಿ ಇದು ಬಿ, ಇದು ಸಿ, x2 ಅಂತಂದರೆ 7 ಮೈನಸ್ x1 ಅಂತಂದರೆ 6 whole square plus next y2 ಅಂತಂದರೆ ಮೈನಸ್ 2 ಮೈನಸ್ y1 ಅಂತಂದರೆ 4 ಹೋಲ್ ಸ್ಕ್ವೇರ್. ಈಗ ನೋಡಿ 7ರಲ್ಲಿ 6 ಹೋದರೆ 1 ಸ್ಕ್ವೇರ್ ಪ್ಲಸ್ ಮೈನಸ್ಸು ಮೈನಸ್ಸು ಎರಡು ಕಡೆ ಮೈನಸ್ ಇದೆ, ಕೂಡಿದ್ರೆ ಮೈನಸ್ 6 ಹೋಲ್ ಸ್ಕ್ವೇರ್. ಸೊ ಈಗ ಇದರಾಯಿತು 1 ಸ್ಕ್ವೇರ್ ಮೈನಸ್ 6 ಸ್ಕ್ವೇರ್ ಅಂತಂದರೆ ಅದನ್ನು ಎಷ್ಟು ಬರುತ್ತೆ? 6 ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ 6 ಸ್ಕ್ವೇರ್ ಅಂತಂದರೆ 36. ಇದು 1 ಸ್ಕ್ವೇರ್ ಅಂದರೆ ಒಂದೇ ಬರುತ್ತೆ. ಸೊ ಅಲ್ಲಿಗೆ 1 ಪ್ಲಸ್ 36 ರೂಟ್ ಒಳಗೆ ಕೂಡಿದ್ರೆ 37, ರೂಟ್ 37. ಯಾವುದಿದು? BC. ಈಗ ನಾವೇನು ಮಾಡೋಣ, BC ಆಯಿತು, AC ಅಥವಾ CA ಒಂದು ಕಂಡುಹಿಡಿದು ಬಿಡೋಣ. AC AC ಕಂಡುಹಿಡಿಯೋಣ. AC is equal to ನೋಡ್ರಿ, ಇದು ಎ, ಇದು ಸಿ. X2 ಅಂತಂದರೆ 7 ಮೈನಸ್ 5 ಹೋಲ್ ಸ್ಕ್ವೇರ್ ಪ್ಲಸ್ ಈಗ ಯಾವುದು y2 ಅಂತಂದರೆ ಮೈನಸ್ 2, ಈಗ ಮೈನಸ್ ಆಫ್ ಮೈನಸ್ 2 whole square. ಈಗ AC is equal to ನೋಡಿ, 7ರಲ್ಲಿ 5 ಹೋದರೆ 2 ಸ್ಕ್ವೇರ್ ಪ್ಲಸ್ ಇದು ಮೈನಸ್ 2, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, ಕರೆಕ್ಟಾ, 2 ಹೋಲ್ ಸ್ಕ್ವೇರ್. ಈಗ ನೋಡಿ, AC is equal to 2 square ಅಂದರೆ 4, ಇದರಲ್ಲಿ 2ರಲ್ಲಿ 2 ಹೋದರೆ 0 ಬರುತ್ತೆ. ಈಗ AC is equal to 4 0 ಕೂಡಿದ್ರೆ 4 ಬರುತ್ತೆ. ಸೊ 4 ರೂಟ್ 4 ಅಂತಂದರೆ ಏನು ಗೊತ್ತಿದೆ ನಮಗೆ, 2. So AC is equal to 2. So ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಯಾವ್ದ್ಯಾವ್ದು ಸಮ ಬಂದಿದೆ? AB ಏನು ಬಂದಿದೆ? AB root 37, ಹೌದಾ? ನೆಕ್ಸ್ಟು BC ಏನು ಬಂದಿದೆ? BCನೂ ಸಹ ರೂಟ್ 37 ಬಂದಿದೆ. ನೆಕ್ಸ್ಟ್ AC 2 ಬಂದಿದೆ. ನಮಗೆ ಗೊತ್ತಿದೆ ಯಾವುದಾದ್ರೂ ಎರಡು ಬಾಹುಗಳು ಸಮ ಇದ್ದರೆ, ನೋಡ್ರಿ ಇಲ್ಲಿ ರೂಟ್ 37 ಬಂತು, ಇದು ರೂಟ್ 37 ಬಂತು. ಅಂದರೆ ಇಲ್ಲಿ ಏನಾಗಿದೆ? ಇಲ್ಲಿ ಯಾವುದು AB ಬಾಹು ಏನಾಗಿದೆ, ಎದಕ್ಕೆ ಸಮನಾಗಿದೆ? BC ಬಾಹುಗೆ ಸಮನಾಗಿದೆ. ಸೊ there for ಏನಂತ ಬರಿಬೋದು? ಈ ಬಿಂದುಗಳು ಈ ತ್ರಿಭುಜದ ಏನು ಶೃಂಗಬಿಂದುಗಳು ಏನಿದ್ದಾವೆ ಅದು ಒಂದು ಸಮದ್ವಿಬಾಹು ತ್ರಿಭುಜದ ಶೃಂಗಬಿಂದುಗಳಾಗಿವೆ ಅಂತ ಬರೆದ್ಬಿಡೋಣ. ನೋಡಿ, ಈ ಬಿಂದುಗಳು ಸಮದ್ವಿಬಾಹು ತ್ರಿಭುಜದ ಶೃಂಗಬಿಂದುಗಳಾಗಿವೆ ಅಂತ ಬರೆದ್ರೆ ಇಲ್ಲಿಗೆ ನಾಲ್ಕನೇ ಲೆಕ್ಕ ಮುಗಿಯುತ್ತೆ. ಐದನೇ ಲೆಕ್ಕ, ಒಂದು ತರಗತಿಯಲ್ಲಿ 4 ಮಂದಿ ಗೆಳತಿಯರು ಚಿತ್ರ 7.8ರಲ್ಲಿ ತೋರಿಸಿರುವಂತೆ A, B, C ಮತ್ತು D ಎಂಬ ಬಿಂದುಗಳಲ್ಲಿ ಕುಳಿತಿರುತ್ತಾರೆ. ಚಂಪಾ ಮತ್ತು ಚಮೇಲಿ ತರಗತಿಯೊಳಕ್ಕೆ ಬರುತ್ತಾರೆ. ಕೆಲವು ನಿಮಿಷ ಅವರನ್ನು ಗಮನಿಸಿದ ಬಳಿಕ ಚಂಪಾ ಚಮೇಲಿಯಲ್ಲಿ ಕೇಳುತ್ತಾಳೆ, ABCD ಒಂದು ಚೌಕವೆಂದು ನಿನಗೆ ಅನಿಸುತ್ತಿಲ್ಲವೇ ಅಂತ. ಚಮೇಲಿ ಒಪ್ಪುವುದಿಲ್ಲ. ದೂರ ಸೂತ್ರವನ್ನು ಉಪಯೋಗಿಸಿ ಅವರಿಬ್ಬರಲ್ಲಿ ಯಾರು ಸರಿ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ 4 ಜನ ಕೂತಿದ್ದಾರೆ. ಈಗ ನಾವೇನು ಮಾಡೋಣ, ಇದು ಯಾವ ಬಿಂದುನಲ್ಲಿ, ನಿರ್ದೇಶಾಂಕ ಬಿಂದುನಲ್ಲಿ ಬರುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಕೆಳಗಿರೋದು ಎಕ್ಸು, ಹೌದಾ? ಅದನ್ನು ಬರ್ಕೊಂಬಿಡೋಣ. ಎ ಇಲ್ಲಿ ಬರಿತೀನಿ ನೋಡಿ, ಎ ಯಾವುದು? ಇದು 3, ಈ ಕಡೆ 4 ಇದೆ ವೈ. ನೆಕ್ಸ್ಟ್ ಬಿ ನೋಡಿ, ಬಿ ಯಾರು? ಬಿ ಎಲ್ಲಿದೆ? ಇಲ್ಲಿದೆ ಬಿ. ಸೊ ಇದೆಲ್ಲಿ ಬರುತ್ತೆ ನೋಡಿ, ಬಿ ಎಲ್ಲಿ ಬರುತ್ತೆ ಅಂತಂದರೆ 6, 7. ನೆಕ್ಸ್ಟು ಸಿ ಎಲ್ಲಿ ಬರುತ್ತೆ? ಸಿ ಇಲ್ಲಿ ಬರುತ್ತೆ ನೋಡಿ, ಎಷ್ಟು? 9 ಮತ್ತು 4. ಸಿ 9 ಮತ್ತು 4. ಅದೇ ರೀತಿ ಡಿ ಎಲ್ಲಿ ಬರುತ್ತೆ ನೋಡಿ, ಡಿ ಇಲ್ಲಿ ಬರುತ್ತೆ. ಇದೆಷ್ಟಿದು? 6 ಮತ್ತು 1, 6, 1. ಸೊ ಈಗ ನಮಗೆ ದೂರದ ಸೂತ್ರ ಗೊತ್ತಿದೆ. ದೂರದ ಸೂತ್ರ ಏನು? Root of x2 minus x1 whole square plus y2 minus y1 whole square. ಈಗ ಫಸ್ಟ್ ನಾವೇನು ಮಾಡೋಣ, AB ಕಂಡುಹಿಡ್ಕೊಳ್ಳೋಣ.
ಈಗ AB ಕಂಡುಹಿಡ್ಕೊಳ್ಳೋಣ. AB is equal to square root of x2 ಅಂತಂದರೆ 6, x1 ಅಂತಂದರೆ 3, ಮೈನಸ್ 3 ಹೋಲ್ ಸ್ಕ್ವೇರ್ ಪ್ಲಸ್ y2 ಅಂತಂದರೆ 7 ಮೈನಸ್ y1 ಅಂತಂದರೆ 4 ಹೋಲ್ ಸ್ಕ್ವೇರ್. ಈಗ 6ರಲ್ಲಿ 3 ಹೋದರೆ 3 ಸ್ಕ್ವೇರ್, ಇದರಲ್ಲಿ 4ರಲ್ಲಿ 7ರಲ್ಲಿ 4 ಹೋದರೆ 3, ಅದು ಹಾಗಾಗಿ ಅದು ಸಹ 3 ಸ್ಕ್ವೇರ್. ಸೊ ಈಗ 3 ಸ್ಕ್ವೇರ್ ಪ್ಲಸ್ 3 ಸ್ಕ್ವೇರ್ ಅಂತ ಇದೆ. ಸೊ 3 ಸ್ಕ್ವೇರ್ ಅಂತಂದರೆ 9 ಮತ್ತು 3 ಸ್ಕ್ವೇರ್ ಅಂದರೆ 9. ಸೊ ಹಾಗಾಗಿ ಇದು ರೂಟ್ 18 ಬರುತ್ತೆ. ನಮಗೆಲ್ಲ ಗೊತ್ತಿದೆ ರೂಟ್ 18 ಇದನ್ನು ಹೇಗೆ ಬರಿಬೋದಪ್ಪ ನಾವು ಅಂತಂದರೆ 9 2 18 ಅಂತ ಬರಿಬೋದು. ಇದರಲ್ಲಿ 9 ವರ್ಗ ಸಂಖ್ಯೆ ಆಗಿರೋದ್ರಿಂದ ಅದು ಹೊರಗಡೆ ಬಂದರೆ 3 ರೂಟ್ 2 ಆಗತ್ತೆ. ಹಾಗಾಗಿ AB ಬೆಲೆ ಏನು? 3 ರೂಟ್ 2 ಅಂತ ಆಗತ್ತೆ. ಈಗ ಅದೇ ರೀತಿ ನಾವು BCಯನ್ನು ಕಂಡುಹಿಡಿಯೋಣ. BC is equal to square root of ಈಗ BC ನೋಡ್ರಿ ಯಾವುದು ಇಲ್ಲಿ ಬಿ, ಇದು ಬಿ, ಇದು ಸಿ, ಯಾವುದು x2, x2 ಅಂತಂದರೆ 9 ಮೈನಸ್ x1 ಅಂತಂದರೆ 6 ಹೋಲ್ ಸ್ಕ್ವೇರ್ ಪ್ಲಸ್ y2 ಅಂತಂದರೆ 4 ಮೈನಸ್ y1 ಅಂತಂದರೆ 7 ಹೋಲ್ ಸ್ಕ್ವೇರ್. ಈಗ is equal to ನೋಡಿರಿ 6ರಲ್ಲಿ 3 ಹೋದರೆ ಅಂದರೆ 9ರಲ್ಲಿ 6 ಹೋದರೆ 3, 3 ಸ್ಕ್ವೇರ್ ರೂಟ್ ಹಾಕ್ಕೋಬೇಕು, ಪ್ಲಸ್ 7ರಲ್ಲಿ 4 ಹೋದರೆ 3, ಎಂಥ 3? ಮೈನಸ್ 3 ಹೋಲ್ ಸ್ಕ್ವೇರ್. ಈಗ ಮೈನಸ್ 3 ಹೋಲ್ ಸ್ಕ್ವೇರ್ ಅಂದ್ರೂ ಸೇಮೇ, ಯಾಕಂದರೆ ಸ್ಕ್ವೇರ್ ಪ್ಲಸ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ 9, 3 ಸ್ಕ್ವೇರ್ ಅಂದರೆ 9 ಪ್ಲಸ್ 9 18 ಆಗುತ್ತೆ. ಈ 18ನ್ನು ಹೆಂಗೆ ಬರಿಬೋದು? 9 ಎರಡಲೇ ಅಂತ ಬರಿಬೋದು. 9 ಎರಡಲೇ ಅಂತ ಬರೆದ್ರೆ 9ನ್ನು ಹೊರಗಡೆ ತೊಗೊಂಡ್ರೆ ಅದು ವರ್ಗ ಸಂಖ್ಯೆ ಆಗಿರೋದ್ರಿಂದ 3 ರೂಟ್ 2 ಬಂತು. ಯಾವುದಿದು? BCನೂ ಅಷ್ಟೇ ಏನು ಬಂತು? 3 ರೂಟ್ 2 ಬರುತ್ತೆ. ಈಗ BC ಆದ ನಂತರ ನಾವೇನು ಮಾಡೋಣ? ಈಗ ADಯನ್ನು ಕಂಡುಹಿಡಿಯೋಣ ಅಥವಾ CDಯನ್ನು ಕಂಡುಹಿಡಿಯೋಣ. ನೋಡಿ ಇವೆರಡು CDಯನ್ನು ಕಂಡುಹಿಡಿಯೋಣ. ಇಲ್ಲಿ ಬರೀತೀನಿ ನಾನು CD is equal to square root of ನೋಡಿ ಇವೆರಡು, ಇದರಲ್ಲಿ x2 ಅಂತಂದರೆ 6 ಮೈನಸ್ x1 ಅಂತಂದರೆ 9 whole square plus y2 ಅಂತಂದರೆ 1 ಮೈನಸ್ y1 ಅಂತಂದರೆ 4 whole square is equal to square root of ನೋಡಿ 9ರಲ್ಲಿ 6 ಹೋದರೆ 3, ಎಂಥ 3? ಮೈನಸ್ 3 ಹೋಲ್ ಸ್ಕ್ವೇರ್. ನೆಕ್ಸ್ಟ್ 4ರಲ್ಲಿ 1 ಹೋದರೆ 3, ದೊಡ್ಡ ಸಂಖ್ಯೆ 4 ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಇಡೋಣ. ಈಗ ಮೈನಸ್ 3 ಹೋಲ್ ಸ್ಕ್ವೇರ್ ಪ್ಲಸ್ ಮೈನಸ್ 3 whole square ಅಂತಂದರೆ ಅದು ಎಷ್ಟಾಗುತ್ತೆ? ರೂಟ್ ಆಫ್ 9 ಪ್ಲಸ್ 9 ಬರುತ್ತೆ. ಅಲ್ಲಿಗಿದು 18 ಆಗುತ್ತೆ. 18ನ್ನು ನಾವು ಹೆಂಗೆ ಬರಿಬೋದು? 9 ಎರಡಲೇ ಅಂತ ಬರಿಬೋದು. ಅಲ್ಲಿಗೆ 9 ಎರಡಲೇ ಅಂತ ಬರೆದ್ರೆ ಇಲ್ಲಿ ನಾವು 9ನ್ನು ಹೊರಗಡೆ ತಗೊಂಡ್ರೆ ಅಂದರೆ 3, ಅದು ವರ್ಗ ಸಂಖ್ಯೆ ಆಗಿರೋದ್ರಿಂದ 3 ಇಟ್ಟರೆ 2 ಆಗುತ್ತೆ. ಅಲ್ಲಿಗೆ CD ಏನು ಬಂತು? CD 3 root 2 ಬಂತು. CDನೂ ಸಹ 3 ರೂಟ್ 2 ಬಂತು. ಈಗ ಮುಂದಿನ ಲೆಕ್ಕಗಳನ್ನು ಅಂದರೆ ಮುಂದೆ ಯಾವುದು ಉಳಿತು ನಮಗೆ? ಈಗೇನು ಕಂಡುಹಿಡಿದ್ವಿ? CD ಕಂಡುಹಿಡಿದ್ವಿ. ನಾವು AD, AC, BD ಇದನ್ನು ಕಂಡುಹಿಡಿಬೇಕು. ಇದನ್ನು ಮುಂದಿನ ಸ್ಲೈಡಲ್ಲಿ ಮಾಡೋಣ.
ಈಗ ADಯನ್ನು ಕಂಡುಹಿಡಿಯೋಣ ನಾವು. AD is equal to square root of A ಅಂದರೆ ಇದು, ಡಿ ಅಂದರೆ ಇಲ್ಲಿ. ಸೊ Y2 ಅಂತಂದರೆ 6 ಮೈನಸ್ 3, Y1 ಅಂದರೆ x2 minus x1 whole square plus y2 ಅಂತಂದರೆ 1 ಮೈನಸ್ y2 ಅಂತಂದರೆ 4, y1 ಅಂದರೆ ಸಾರಿ y2 minus y1, y2 ಅಂತಂದರೆ 1 ಮೈನಸ್ y1 ಅಂತಂದರೆ 4 ಹೋಲ್ ಸ್ಕ್ವೇರ್. ಈಗ ನೋಡಿ, 6ರಲ್ಲಿ 3 ಹೋದರೆ 3 ಸ್ಕ್ವೇರ್ ಪ್ಲಸ್ 4ರಲ್ಲಿ 1 ಹೋದರೆ 3, ಎಂಥ 3 ಮೈನಸ್ 3 ಹೋಲ್ ಸ್ಕ್ವೇರ್. ಅಲ್ಲಿಗೆ ನೋಡಿ ಇದು 3 ಸ್ಕ್ವೇರ್ ಅಂದರೆ 9, ಮೈನಸ್ 3 ಸ್ಕ್ವೇರ್ ಅಂದ್ರೂ 9. ಅಲ್ಲಿಗೆ 9 9 18 ಆಯಿತು. 18ನ್ನು ನಾವು ಹೆಂಗೆ ಬರಿಬೋದು? 9 ಎರಡಲೇ ಅಂತ ಬರಿಬೋದು. ಸ್ಕ್ವೇರ್ ರೂಟ್ ಆಗಿರೋದ್ರಿಂದ ಅಲ್ಲಿಗೆ ಇದನ್ನು 3 √2 ಅಂತ ಬಂತು. ಯಾವುದಿದು? AD ಎಷ್ಟು? AD ಬೆಲೆ ಎಷ್ಟು? 3 √2 ಅಂತ ಬಂತು. ಈಗ ಏನು ಕಂಡುಹಿಡಿಬೇಕು ನಾವು? ಈ ನಾಲ್ಕು ಬಿಂದುಗಳನ್ನು ಕಂಡುಹಿಡಿದ್ವಿ ನಾವು. ಯಾವುದು? AB first, ಆಮೇಲೆ BC, ಹೌದಾ, ಆಮೇಲೆ AD ಅಥವಾ CD ಅಥವಾ DC. ನೋಡಿ CD ಅಥವಾ DC, next AD. ಇವು ನಾಲ್ಕು ಬಿಂದುಗಳನ್ನು ಕಂಡುಹಿಡಿದ್ವಿ ನಾವು. ಅದರ ಜೊತೆಗೆ ಈಗ ಇನ್ನೂ ಕಂಡುಹಿಡಿಬೇಕು ಇನ್ನೊಂದು ಯಾವುದು? ACಯನ್ನು ಕಂಡುಹಿಡಿಬೇಕು. ನೋಡಿ ಇದು AC, ಇವೇನಾಗ್ತವೆ? ಕರ್ಣಗಳಾಗ್ತವೆ. ಅದೇ ರೀತಿ BD, ಇವೆರಡನ್ನು ಕಂಡುಹಿಡಿಬೇಕು. ಇವೆರಡನ್ನು ಕಂಡುಹಿಡಿದ್ರೆ ಈಗ ಇವೆಲ್ಲ ಬಾಹುಗಳು ಸಮ ಬಂದವೆ. ಕರ್ಣಗಳು ಏನಾದರೂ ಸಮ ಬಂದರೆ ಇಲ್ಲಿ ನಾವು ಏನಿದು, ಇದೊಂದು ಚೌಕ ಅಥವಾ ಒಂದು ಚೌಕ ಅಂತ ಗೊತ್ತಾಗತ್ತೆ ನಮಗೆ. ಅದನ್ನು ಮಾಡ್ತಾ ಹೋಗೋಣ. ಯಾವುದದು? ಮೊದಲನೇದು AC ಮಾಡೋಣ. AC is equal to square root of, ನೋಡಿ ಇದು A, ಇಲ್ಲಿ C ಬರುತ್ತೆ. ನೋಡಿ ಯಾವುದು? x2, x2 ಅಂತಂದರೆ 9 ಮೈನಸ್ x1 ಅಂತಂದರೆ 3 whole square plus y2, y2 ಅಂತಂದರೆ ಇದರಲ್ಲಿ 4 ಮೈನಸ್ y1 ಅಂತಂದರೆ 4 ಹೋಲ್ ಸ್ಕ್ವೇರ್. ಸೊ ನೋಡಿ ಈಗ ಇಲ್ಲಿ 9ರಲ್ಲಿ 3 ಹೋದರೆ 3 ಸ್ಕ್ವೇರ್, ಅಂದರೆ 9ರಲ್ಲಿ 3 ಹೋದರೆ 6, ಸಾರಿ 6 ಸ್ಕ್ವೇರ್. ಈಗ 9ರಲ್ಲಿ 3 ಹೋದರೆ ಅಂದರೆ ರೂಟ್ ಹಾಕೋಣ, 6 ಸ್ಕ್ವೇರ್, 4ರಲ್ಲಿ 4 ಹೋದರೆ 0. ಅಲ್ಲಿಗೆ 6 ಸ್ಕ್ವೇರ್ ಅಂತಂದರೆ ಎಷ್ಟು? 36, ರೂಟ್ ಆಫ್ 36. ಇದು ಹೊರಗಡೆ ಬಂದರೆ 6 ಆಗುತ್ತೆ, ಯಾಕಂದರೆ 36 ವರ್ಗ ಸಂಖ್ಯೆ, ಹಂಗಾಗಿ 6 ಬರುತ್ತೆ. ಈಗ ನೆಕ್ಸ್ಟು ACಯನ್ನು ನಾವು ಕಂಡುಹಿಡಿದ್ವಿ. ಈಗ ಲಾಸ್ಟು ನಾವೇನು ಮಾಡೋಣ, BDಯನ್ನು ಕಂಡುಹಿಡಿದ್ಬಿಡೋಣ. BD is equal to square root, ಇಲ್ಲಿ B ಇದೆ ನೋಡಿ, ಈ ಕಡೆ D ಇದೆ. BD is equal to square root, ನೋಡಿ ಇಲ್ಲಿ B ಇದೆ, ಇದು D, BD. ಈಗ y2 ಅಂತಂದರೆ x2, ಸಾರಿ x2 ಅಂತಂದರೆ 6, x1 ಅಂತಂದ್ರೂ 6, 6 ಮೈನಸ್ 6 ಹೋಲ್ ಸ್ಕ್ವೇರ್. ನೆಕ್ಸ್ಟ್ Y2 ಅಂತಂದರೆ 1, Y1 ಅಂತಂದರೆ 7, ಅಂದರೆ -7 ಹೋಲ್ ಸ್ಕ್ವೇರ್. ಈಗ ನೋಡಿ, 6ರಲ್ಲಿ 6 ಹೋದರೆ 0 ಸ್ಕ್ವೇರ್ ಆಗುತ್ತೆ. ಈ 7ರಲ್ಲಿ 1 ಹೋದರೆ 6, ಎಂಥ 6? -6 ಹೋಲ್ ಸ್ಕ್ವೇರ್. ಸೊ ಅಲ್ಲಿಗೆ ಇದು ಸ್ಕ್ವೇರ್ ರೂಟ್ ಆಫ್ -6 whole square ಅಂತಂದರೆ ಇದೆಷ್ಟಾಗುತ್ತೆ? 36 ಆಗುತ್ತೆ. ಸೊ 36 ಅಂತಂದರೆ ಕೊನೆಯದಾಗಿ ಇದೆಷ್ಟಾಗುತ್ತೆ? ಇದು ವರ್ಗ ಸಂಖ್ಯೆ ಆಗಿರೋದ್ರಿಂದ 6 ಆಗಿಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ಯಾವ್ಯಾವ ಸಮ ಬಂದವು ನೋಡಿ, ಇಲ್ಲಿ ಯಾವ್ಯಾವ ಸಮ ಬಂದವು ಅಂತಂದರೆ AB is equal to BC, ಕರೆಕ್ಟಾ, is equal to CD is equal to AD, ಹೌದಾ? ಇಷ್ಟು ಸಮ ಬಂದ್ವು. ಇವೆಲ್ಲ ಎಷ್ಟು? ಇದ್ರ ಉತ್ತರ 3 √2 ಆಯಿತು. ನೆಕ್ಸ್ಟ್ ಅದೇ ರೀತಿ AC is equal to BD, ಅವೆಲ್ಲ ಅದೆಷ್ಟು ಬಂತು? 6 ಬಂತು. ಸೊ ಹಾಗಾಗಿ ನೋಡಿ, ಒಂದು ಚೌಕ ಅಂತಂದರೆ ಅದರಲ್ಲಿರ್ತಕ್ಕಂಥ ಎಲ್ಲ ಬಾಹುಗಳು ಸಮನಾಗಿರ್ಬೇಕು, ಹೌದಾ? 3 √2 ಬಂದಿದೆ, ಹಂಗಾಗಿ ಸಮನಾಗಿದೆ. ಮತ್ತು ಅದರಲ್ಲಿರ್ತಕ್ಕಂಥ ಕರ್ಣಗಳು ಸಹ ಸಮನಾಗಿದೆ. ಸೊ ಹಾಗಾಗಿ ನಾವೇನು ಹೇಳ್ಬೋದು? ಹಾಗಾಗಿ there for ಇಲ್ಲಿ ABCD ಏನಿದೆ, ABCD ಒಂದು ಚೌಕ ಅಂತ ಬರೆಯೋಣ. ABCD ಒಂದು ಚೌಕ. ಮತ್ತು ಇಲ್ಲಿ ಯಾರು ಹೇಳಿದ್ದು ಸರಿ? ಇಲ್ಲಿ ಯಾರು ಹೇಳಿದ್ದು? ಚಂಪಾ ಹೇಳಿದ್ದು ಸರಿ ಅಂತ ಬರೆದ್ಬಿಡೋಣ. ಚಂಪಾ ಹೇಳಿದ್ದು ಸರಿ. ಸೊ there for Champa ಹೇಳಿದ್ದು ಸರಿ, ಚಂಪಾ ಹೇಳಿದ್ದು ಸರಿಯಾಗಿದೆ. ಸೊ ಇಷ್ಟು ಬರೆದ್ರೆ ಈ ಲೆಕ್ಕ ಮುಗೀತು.